ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ದೇವಾಲಯದ ಗರ್ಭಗುಡಿ, ಗೋಪುರಗಳಲ್ಲಿ ಹಾಗೂ ವಾಸ್ತುಶಿಲ್ಪಗಳಲ್ಲಿ ಕೀರ್ತಿಮುಖನ ಮುಖವನ್ನು ನೀವೆಲ್ಲ ನೋಡಿರಬಹುದು. ಭಾರತ ಮಾತ್ರವಲ್ಲದೆ ಚೀನಾ ಹಾಗೂ ಇತರ ಹಲವು ರಾಷ್ಟ್ರಗಳಲ್ಲಿ ಗರ್ಭಗುಡಿಯ ಪ್ರಭಾವಳಿಯಲ್ಲಿ ಬಳಸುವ ರಾಕ್ಷಸ ಮುಖವಾದ keerthimukha ಯಾರು, ದೇವಾಲಯದಲ್ಲಿ ಆತನಿಗೆ ಸ್ಥಾನ ಸಿಕ್ಕಿರುವ ಹಿಂದಿರುವ ಶಿವ ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ರೋಚಕ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಶಿವ ಪುರಾಣದಲ್ಲಿ ಬರುವಂತಹ ಅಸುರ ರಾಜನಾಗಿರುವ ಗುರು ಶುಕ್ರಾಚಾರ್ಯರ ಪರಮ ಶಿಷ್ಯನಾಗಿರುವ ಜಲಂಧರನ ಕತೆ ನಿಮಗೆ ತಿಳಿದಿರಬಹುದು. ಜಲಂಧರ ಒಂದು ಬಾರಿ ಆಕಸ್ಮಿಕವಾಗಿ ಪಾರ್ವತಿ ದೇವಿಯನ್ನು ನೋಡುತ್ತಾನೆ. ಪಾರ್ವತಿ ದೇವಿಯ ಚೆಲುವಿಗೆ ಮರುಳಾಗಿ ಪಾರ್ವತಿಯನ್ನು ಮೋಹಿಸಲು ಶುರು ಮಾಡುತ್ತಾನೆ. ಜೊತೆಗೆ ಶಿವನ ತಲೆಯ ಮೇಲಿದ್ದ ಚಂದ್ರನ ಮೇಲೆ ಕೂಡ ಆತನ ಕಣ್ಣು ಬೀಳುತ್ತದೆ. ಪಾರ್ವತಿ ಹಾಗೂ ಚಂದ್ರನನ್ನು ಅಪಹರಿಸಿಕೊಂಡು ಬರಲು ತನ್ನ ಪ್ರೀತಿಯ ಗೆಳೆಯನಾದ ರಾಹುವನ್ನು ಕೈಲಾಸಕ್ಕೆ ಕಳುಹಿಸುತ್ತಾನೆ. ಜಲಂಧರನ ಆಜ್ಞೆಯಂತೆ ರಾಹು ಕೈಲಾಸಕ್ಕೆ ತೆರಳುತ್ತಾನೆ. ಚಂದ್ರನ ಬೆಳಕಿನಲ್ಲಿ ಧ್ಯಾನಮಸ್ತನಾಗಿದ್ದ ಶಿವನನ್ನು ನೋಡಿದ ರಾಹು ಶಿವನ ತಲೆಯ ಮೇಲಿದ್ದ ಚಂದ್ರನನ್ನು ಕಿತ್ತುಕೊಳ್ಳುವ ಪ್ರಯತ್ನವನ್ನು ರಾಹು ಮಾಡಿದಾಗ ಶಿವನ ತಪಕ್ಕೆ ಭಂಗ ಉಂಟಾಗಿ ಶಿವ ತನ್ನ ಮೂರನೆಯ ಕಣ್ಣು ತೆರೆದು ಆ ಕಣ್ಣಿನ ಬೆಂಕಿಯಿಂದ ಸಿಂಹದ ಮುಖವಿರುವ ಓರ್ವ ರಾಕ್ಷಸನನ್ನು ಸೃಷ್ಟಿಸಿ ರಾಹುವನ್ನು ನುಂಗುವಂತೆ ಹೇಳುತ್ತಾನೆ. ಇದರಿಂದ ಬೆದರಿದ ರಾಹು ಶಿವನ ಬಳಿ ತನ್ನನ್ನು ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾನೆ. ರಾಹುವಿನ ಕ್ಷಮಾಯಾಚನೆಯಿಂದ ಕೋಪ ಕಡಿಮೆಯಾದ ಶಿವನು ರಾಹುವನ್ನು ಬಿಟ್ಟು ಬಿಡುವಂತೆ ಸಿಂಹರೂಪಿಯಾದ ರಾಕ್ಷಸನಿಗೆ ಆಜ್ಞೆ ಮಾಡುತ್ತಾನೆ. ಹಸಿವೆಯಿಂದ ಬಳಲುತ್ತಿದ್ದ ಸಿಂಹಮುಖಿ ರಾಕ್ಷಸ ತನಗೆ ಆಹಾರ ಕೊಟ್ಟರೆ ಮಾತ್ರ ಬಿಡುವುದಾಗಿ ಹೇಳಿದಾಗ ನಿನ್ನನ್ನೇ ನೀನು ತಿಂದುಬಿಡು ಎನ್ನುವಂತಹ ಆಜ್ಞೆ ನೀಡಿದಾಗ ಸಿಂಹಮುಖಿ ರಾಕ್ಷಸ ಶಿವನ ಆಜ್ಞೆಯಂತೆ ಕಾಲಿನ ಭಾಗದಿಂದ ತನ್ನನ್ನೇ ತಾನು ತಿನ್ನಲು ಶುರು ಮಾಡುತ್ತಾನೆ. ತನ್ನ ದೇಹದ ಎಲ್ಲ ಭಾಗಗಳನ್ನು ತಿಂದು ಮುಗಿಸಿ ಕೇವಲ ಕೈ ಹಾಗೂ ತಲೆ ಮಾತ್ರ ಉಳಿಯುತ್ತದೆ. ಕೈಯನ್ನು ಸಹ ತಿನ್ನಲು ನೋಡುವಾಗ ಶಿವ ತಿನ್ನುವುದನ್ನು ನಿಲ್ಲಿಸಲು ಆಜ್ಞೆ ಮಾಡುತ್ತಾನೆ. ಶಿವನ ಆಜ್ಞೆಗೆ ಬೆಲೆ ಕೊಟ್ಟು ತನ್ನನ್ನೇ ತಾನು ಇಲ್ಲವಾಗಿಸಿಕೊಂಡ ಸಿಂಹಮುಖಿ ರಾಕ್ಷಸನ ಉಳಿದ ತಲೆ ಹಾಗೂ ಕೈಗಳಿಗೆ ಪರಮೇಶ್ವರನು keerthimukha ಎನ್ನುವಂತಹ ಹೆಸರನ್ನು ನೀಡುತ್ತಾನೆ. ಹಾಗೂ ಈ ರಾಕ್ಷಸನ ಮುಖ ಎಲ್ಲ ದೇವಾಲಯಗಳಲ್ಲಿ ಕೀರ್ತಿಮುಖವಾಗಿ ರಾರಾಜಿಸಲಿ ಎನ್ನುವಂತಹ ವರವನ್ನು ಸಹ ನೀಡುತ್ತಾನೆ. ಇದರ ಜೊತೆಗೆ ಕೀರ್ತಿಮುಖನ ಕತೆ ನಮಗೆ ಜೀವನದ ಅದ್ಭುತವಾದ ಪಾಠವನ್ನು ಸಹ ಹೇಳುತ್ತದೆ. ನಮ್ಮೊಳಗಿರುವ ಅಹಂಕಾರವೆನ್ನುವ ರಾಕ್ಷಸನನ್ನು ಇಲ್ಲವಾಗಿಸಿದರೆ ಮಾತ್ರವೇ ನಮ್ಮ ಆತ್ಮೋನ್ನತಿ ಸಾಧ್ಯ. ದೇಶ ವಿದೇಶಗಳಲ್ಲೂ ದೇವಾಲಯದ ವಾಸ್ತುಶಿಲ್ಪಗಳಲ್ಲೂ ರಾರಾಜಿಸುವಂತಹ ಕೀರ್ತಿಮುಖದ ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಇನ್ನಷ್ಟು ಹೊಸ ರೋಚಕ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡುತ್ತೇನೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.